ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಉದ್ಧರೇತ್ ಆತ್ಮ ಆತ್ಮಾನಂ ನಾತ್ಮಾನಂ ಅವಸಾದಯೇತ್. ಆತ್ಮೈವ ಹಿ ಆತ್ಮನೋ ಬಂಧುಃ ಆತ್ಮೈಹಿ ರಿಪುರಾತ್ಮನಃ. ತನ್ನನ್ನು ತಾನೇ ಉದ್ಧರಿಸಿಕೊಳ್ಳಬೇಕು, ತನ್ನನ್ನು ಕಡೆಗಣಿಸಿಕೊಳ್ಳಬಾರದು. ತನಗೆ ತಾನೇ ಮಿತ್ರನು, ತನಗೆ ತಾನೇ ಶತ್ರುವು. ಅಂದರೆ ತನ್ನ ಅವನತಿಗೂ ಉನ್ನತಿಗೂ ತಾನೇ ಕಾರಣ ಎನ್ನುವುದು ಈ Subhashita ದ ತಾತ್ಪರ್ಯ. ಬೇರೆಯವರು ಸಂಶಯ ಪಟ್ಟರೂ ತನ್ನ ಕಲೆಯ ಬಗ್ಗೆ ಆತ್ಮವಿಶ್ವಾಸ ಇದ್ದು ಕಲೆಯನ್ನ ಮುಂದುವರಿಸಿದ ಬಿನೋಯ್ ಕಥೆಯನ್ನ ಇವತ್ತು ಕೇಳೋಣ ಬನ್ನಿ.
ಬಿನೋಯ್ ಅನ್ನೋ ಒಬ್ಬ ಹುಡುಗ ಇದ್ದ. ಅವನಿಗೆ ಪೇಂಟಿಂಗ್ಸು, ಬಣ್ಣಗಳು, ಡ್ರಾಯಿಂಗು ಅಂದ್ರೆಲ್ಲ ತುಂಬಾ ಇಷ್ಟ. ಬಿನೋಯ್ ಎಲ್ಲೇ ಹೋಗಲಿ, ಏನೇ ನೋಡಲಿ, ಅವನ ಆ ದೃಶ್ಯನೆಲ್ಲ ತುಂಬ ಸುಂದರವಾಗಿ ವರ್ಣಮಯವಾಗಿ ಕಾಗದದ ಮೇಲೆ ಪೇಂಟಿಂಗ್ ಮಾಡೇ ಬಿಡ್ತಿದ್ದ. ಹೀಗಿದ್ದಾಗ ಒಂದಿನ ಬಿನೋಯ್ ಅವನ ಅಜ್ಜನ ಜೊತೆ ಅವ್ರ ಫ್ರೆಂಡ್ ಮಾರ್ಕಿಸ್ನ ಅರಮನೆಗೆ ಹೋದರು. ಮಾರ್ಕಿಸ್ ಅವರು ಚೆಸ್ ಅಂದರೆ ಚದುರಂಗ ಆಟದಲ್ಲಿ ತುಂಬ ಪ್ರಖ್ಯಾತಿಯನ್ನು ಹೊಂದಿದ್ರು. ಅವ್ರ ಮನೆಗೆ ಹೋದಾಗ ಬಿನೋಯ್ ಒಂದು ದೊಡ್ಡ ರೂಮಲ್ಲಿ ಸುಂದರವಾದ ಚದುರಂಗ ಆಟದ ಜೋಡಣೆ ನೋಡ್ದ, ಅಂದರೆ ಚೆಸ್ ಸೆಟ್ನ ನೋಡ್ದ. ಮಾರ್ಬಲ್ನ ಬೋರ್ಡ್ ಆಗಿತ್ತದು, ಕೈಯಲ್ಲಿ ಕೆತ್ತಿ ಕಡ್ದಂಥ ಪಾನ್ಗಳು. ಬಿನೋಯ್ನ ಪೂರ್ಣ ಆಸಕ್ತಿ ಅದರ ಕಡೆನೇ ಹೋಯ್ತು. ಆದರೆ ಯಾವಾಗಲೂ ಬಣ್ಣಗಳ ಜೊತೆನೇ ಇರೋ ಬಿನೋಯ್ಗೆ ಬರೀ ಈ ಕಪ್ಪು ಬಿಳುಪು ಬಣ್ಣದ ಚದುರಂಗದ ಬೋರ್ಡ್ ನೋಡಿ ಏನೋ ಪ್ಲೇನ್ ಆಗಿದೆಯಲ್ಲ ಇದು ಅಂತ ಅನ್ನಿಸ್ತು. ಆವತ್ತು ರಾತ್ರಿ ಅವನು ಎಲ್ಲ ಮಲಗಿದ್ಮೇಲೆ ನಿಧಾನಕ್ಕೆ ಶಬ್ದ ಮಾಡದೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಅವನ ಪೇಂಟ್ ಬಾಕ್ಸ್ ಎಲ್ಲ ಹಿಡ್ಕೊಂಡು ಮತ್ತೆ ಅದೇ ರೂಮಿಗೆ ಹೋದ. ರಾತ್ರಿ ಎಲ್ಲ ಕೂತು ಪ್ರತಿಯೊಂದು ಪಾನ್ನ ಸಹ ಅವನಿಗಿಷ್ಟ ಬಂದ ಬಣ್ಣದಲ್ಲಿ ಪೇಂಟ್ ಮಾಡ್ದ. ಎಲ್ಲ ಪೀಸ್ಗಳಿಗೂ ಪೇಂಟ್ ಹಚ್ಚಿದ ಮೇಲೆ ಚೆಸ್ ಬೋರ್ಡ್ನ ಸಹ ಕಲರ್ಫುಲ್ ಮಾಡಿಬಿಟ್ಟ. ಬೆಳಿಗ್ಗೆ ಆಗೋದ್ರೊಳಗೆ ಎಲ್ಲ ಕೆಲಸ ಮುಗಿಸಿ ಅವನ ಅಜ್ಜ ಮತ್ತೆ ಅಜ್ಜನ ಫ್ರೆಂಡ್ ಮಾರ್ಕಿಸ್ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡ. ಆದರೆ ಬೆಳಿಗ್ಗೆ ಈ ವಿಷಯ ಮಾರ್ಕಿಸ್ ಅವ್ರಿಗೆ ಗೊತ್ತಾದಾಗ ಅವ್ರಿಗೆ ಖುಷಿ ಆಗೋ ಬದಲು ಕೋಪ ಬಂತು.
ಬಿನೋಯ್, ಏನಿದು, ಒಂದು ಸಾವಿರ ಬಣ್ಣಗಳನ್ನ ಹಚ್ಬಿಟ್ಟಿದ್ಯಾ ಇದಕ್ಕೆಲ್ಲ? ನನಗ್ ಬೇರೆ ಮಧ್ಯಾಹ್ನ ಒಂದು ಇಂಪಾರ್ಟೆಂಟ್ ಆಟ ಇದೆ ಅಂತ ಒಂದ್ಸಲ ಜೋರಾದ ಧ್ವನಿಲಿ ಹೇಳಿದ್ರು ಅವರು. ಬಣ್ಣ ಬಣ್ಣಗಳಿಂದ ತುಂಬಿಕೊಂಡು ನೋಡೋಕೆ ಎಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ರು ಯಾವ ಪೀಸ್ ಯಾವುದು ಅಂತಾನೆ ಗೊತ್ತಾಗದೆ ಇರೋಷ್ಟು ಕಷ್ಟ ಆಗ್ಬಿಟ್ಟಿತ್ತು. ಇನ್ನೂ ಕಷ್ಟ ಅಂದ್ರೆ ಕಪ್ಪು ಬಿಳುಪು ಬಣ್ಣದ ಬೋರ್ಡ್ ಸಹ ಬಣ್ಣ ಆಗೋಗಿತ್ತಲ್ಲ, ಒಂದೇ ಒಂದ್ ಚೌಕನೂ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಬಿನೋಯ್ಗೆ ಬೇಜಾರಾಗೋಯ್ತು. ಸರ್ಪ್ರೈಸ್ ಕೊಡ್ಬೇಕು ಅನ್ಕೊಂಡಿದ್ದೆ, ಎಲ್ಲ ಹಾಳಾಗೋಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಂಡ ಬಿನೋಯ್. ಆಗ ಬಿನೋಯ್ನ ಅಜ್ಜ ಎಕ್ಸ್ಪ್ಲೇನ್ ಮಾಡಿದ್ರು ಅವನಿಗೆ, ನೋಡು ಪುಟ್ಟ ಬಿನೋಯ್, ಯಾವ್ಯಾವ ವಸ್ತು ಹೇಗೇಗಿರ್ಬೇಕೋ ಹಾಗೆ ಇದ್ರೇನೆ ಚಂದ ಅದು, ಎಲ್ಲದೂ ಬಣ್ಣಗಳಿಂದ ಕೂಡಿರ್ಲೇಬೇಕು ಅಂತಿಲ್ಲ ಅಂತ ಹೇಳಿದ್ರು. ಬಿನೋಯ್ಗೆ ತಾನು ಹೇಳ್ದೆ ಕೇಳ್ದೆ ಮಾಡಿದ ಕೆಲ್ಸ ಇದು, ಅದು ತಪ್ಪು ಅಂತ ಗೊತ್ತಾಯ್ತು. ಅಜ್ಜನ್ ಪರ್ಮಿಷನ್ ಕೇಳ್ದ. ಅಜ್ಜ ಅಜ್ಜ, ನನ್ನ ತಪ್ಪು ಸರಿ ಮಾಡ್ಕೊಳ್ಳಿಕ್ಕೆ ಒಂದು ಚಾನ್ಸ್ ಕೊಡ್ತೀರಾ? ಅಜ್ಜ ಮತ್ತೆ ಮಾರ್ಕಿಸ್ ಅವ್ರಿಗೆ ಬಿನೋಯ್ ಒಬ್ಬ ಒಳ್ಳೆ ಆರ್ಟಿಸ್ಟ್ ಅಂತ ಗೊತ್ತಿತ್ತು. ಸರಿ, ಒಂದ್ ಚಾನ್ಸ್ ಕೊಟ್ಟೇ ಬಿಡೋಣ ಅಂತ ಹ್ಞೂ ಅಂತ ಹೇಳಿದ್ರು. ಬಿನೋಯ್ ಮತ್ತೆ ಗಂಟೆಗಟ್ಟಲೆ ಸಮಯವನ್ನ ಸ್ಪೆಂಡ್ ಮಾಡಿ ಮ್ಯಾಚ್ ಇನ್ನೇನು ಶುರು ಆಗ್ಬೇಕು ಆಗ ಇದನ್ನೆಲ್ಲ ಸರಿ ಮಾಡಿ ಮುಗಿಸ್ದ. ಇಬ್ರನ್ ಕರೆದು ಚೆಸ್ ಸೆಟ್ನ ತೋರಿಸ್ದ. ಗೆಸ್ what, ಎಷ್ಟು ಚಂದದ ಚೆಸ್ ಸೆಟ್ ಆಗಿತ್ತು ಮತ್ತೆ ಅದು ಗೊತ್ತಾ? ಬ್ಲ್ಯಾಕ್ ಅಂಡ್ ವೈಟ್ ಇತ್ತು ಹೌದು, ಆದ್ರೆ ಕಪ್ಪು ಬಣ್ಣದ ಕಡೆ ತುಂಬಾ ನಕ್ಷತ್ರಗಳು, ಚಂದ್ರ ಎಲ್ಲ ಇತ್ತು. ಇನ್ನೊಂದ್ ಕಡೆ ಸೂರ್ಯ, ಮೋಡ, ಕಾಮನ್ ಬಿಲ್ಲು. ವಾವ್, ಇಮ್ಯಾಜಿನ್ ಮಾಡ್ಕೊಳ್ಳಿ. ಹೀಗೆ ನೈಟ್ ಅಂಡ್ ಡೇ ಥೀಮ್ ಇರೋ ಚೆಸ್ ಸೆಟ್ನ ರೆಡಿ ಮಾಡಿದ್ದ ಬಿನೋಯ್. ಬಿನೋಯ್ನ ಈ ಕೆಲಸ ನೋಡಿ ಎಲ್ರೂ ಖುಷಿಯಿಂದ ನಕ್ರು. ಅವ್ರಿಗೆಲ್ಲ ಗೊತ್ತಾಯ್ತು ಮುಂದೆ ಬಿನೋಯ್ ಒಬ್ಬ ತುಂಬ ದೊಡ್ಡ ಆರ್ಟಿಸ್ಟ್ ಆಗೇ ಆಗ್ತಾನೆ ಅಂತ. ಹಾಗೆ ಬಿನೋಯ್ಗೂ ಅರ್ಥ ಆಯ್ತು, ಎಲ್ಲದಕ್ಕೂ ಒಂದು ನೀತಿ, ನಿಯಮ, ರೀತಿ ಅಂತ ಇರುತ್ತೆ, ಅದ್ರ ಪ್ರಕಾರನೇ ಇದ್ರೆ ಎಲ್ಲವೂ ಸುಂದರವಾಗಿನೇ ಕಾಣಿಸುತ್ತೆ ಅಂತ. ಇದು ಬಿನೋಯ್ ಹಾಗೂ ಚದುರಂಗದ ಸೆಟ್ನ ಕಥೆ. ಇವಾಗ ಇದೇ ಕಪ್ಪು ಬಿಳುಪಿನ ಈ ಸುಂದರವಾದ ಚದುರಂಗದ ಆಟದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಬರೋಣ ಬನ್ನಿ.
ಅಕ್ಕ, ಯಾವುದೋ ಚೆಸ್ ಟೂರ್ನಮೆಂಟ್ ನಡೀತಾ ಇದೆ ಅಂತ ನ್ಯೂಸ್ನಲ್ಲಿ ಇದೆ.
ಹ್ಞೂ, ವೈಕಾನ್ಸೆ ಟೂರ್ನಮೆಂಟ್ ಅಂತ ಆಗ್ತಾ ಇರೋದು. ಟೆನ್ನಿಸಲ್ಲಿ ವಿಂಬಲ್ಡನ್ ಹೇಗೆ ಪ್ರಸಿದ್ಧನೋ ಚೆಸ್ಸಲ್ಲಿ ಇದು ಹಾಗೆ ಪ್ರಸಿದ್ಧ. ಪ್ರತಿ ವರ್ಷ ನ್ಯೂಜಿಲೆಂಡ್ನ ವೈಕಾನ್ಸೆ ಅನ್ನೋ ಊರಲ್ಲಿ ಜನವರಿಯಲ್ಲಿ ಈ ಟೂರ್ನಮೆಂಟ್ ಆಗುತ್ತೆ. ಆಗ ಆ ಊರಲ್ಲಿ ಬರೀ ಚೆಸ್ ಆಟಗಾರರು ಮತ್ತು ಅಭಿಮಾನಿಗಳೇ ತುಂಬ ಹೋಗಿರ್ತಾರೆ. ಈ ಸಲ ಕೊರೋನಾ ಅಂತ ಬರೀ ಕೆಲವೊಂದು ಚೆಸ್ ಆಟಗಾರರಿಗೆ ಮಾತ್ರ ಅವಕಾಶ ಇದೆ.
ಓಹೋ, ಅಂದಾಗೆ ಚೆಸ್ ಶುರುವಾಗಿದ್ದು ಎಲ್ಲಿ?
ಚೆಸ್ನ ಮೂಲ ಶುರುವಾಗಿದ್ದು ಭಾರತದಲ್ಲಿ ಸುಮಾರು ಆರನೇ ಶತಮಾನದಲ್ಲಿ. ಆಗ ಇದಕ್ಕೆ ಚತುರಂಗ ಅಥವಾ ಚದುರಂಗ ಅಂತ ಹೆಸರಿತ್ತು. ಇದು ಒಂದ್ ರೀತಿಲಿ ಯುದ್ಧನ ಬೋರ್ಡ್ ಮೇಲೆ ತಂದಿಟ್ಟ ಹಾಗೆ. ಯುದ್ಧದಲ್ಲಿ ಕಾಲಾಳುಗಳು, ಕುದುರೆ ಸೈನ್ಯ, ಆನೆ ಸೈನ್ಯ ಎಲ್ಲ ಇದ್ದ ಹಾಗೆ ಇದರಲ್ಲಿ ಪೀಸ್ಗಳು ಇರ್ತಿತ್ತು. ಆಮೇಲೆ ಭಾರತದಿಂದ ನಿಧಾನಕ್ಕೆ ಪರ್ಷಿಯಾಕ್ಕೆ ಇದು ಹರಡ್ತು. ಆಗ ಶತರಂಜ್ ಅಂತ ಹೆಸರು ಬಂತು. ಅದಾದ್ಮೇಲೆ ಜಗತ್ತಿನ ಬೇರೆ ಬೇರೆ ಕಡೆಗೆ ಹಬ್ಬಿದ್ದು. ಹದಿನೈದನೇ ಶತಮಾನದ ನಂತರ ಈಗಿನ ಆಧುನಿಕ ಚೆಸ್ ಶುರುವಾಯಿತು. ಆಟದ ನಿಯಮಗಳು, ಕಾಯಿ ಚಲಿಸೋ ರೀತಿ ಎಲ್ಲ ಬದಲಾಯಿತು. ಕಾಲಕ್ರಮೇಣವಾಗಿ ಫಿಡೆ ಅಂದ್ರೆ ವಿಶ್ವ ಚೆಸ್ ಫೆಡರೇಷನ್ ಅಂತ ಸ್ಥಾಪನೆಯಾಗಿ ಆ ಸಂಸ್ಥೆ ಜಾಗತಿಕ ಚೆಸ್ನ ನಿಯಮಗಳನ್ನ ರೂಪ್ ಮಾಡೋಕೆ ಶುರು ಮಾಡ್ತು.
ಇಂಟ್ರೆಸ್ಟಿಂಗ್. ಇದರಲ್ಲಿ ಜಗತ್ತಿನಲ್ಲೇ ನಂಬರ್ ಒನ್ ಆಟಗಾರ ಅಂತ ಹೇಗೆ ಡಿಸೈಡ್ ಮಾಡ್ತಾರೆ?
ಡೀಟೇಲ್ ಆಗಿ ಹೇಳ್ತೀನಿ ಇರು. ಈಗ ಫಿಡೆ ಅಂತ ಹೇಳ್ದೆ ಅಲ್ವಾ, ಅವ್ರು ನಡೆಸೋ ಮ್ಯಾಚ್ಗಳಲ್ಲಿ ಗೆದ್ದಾಗ ಆಟಗಾರರಿಗೆ ಈಲೋ ಪಾಯಿಂಟ್ ಅಂತ ಕೊಡ್ತಾರೆ. ಅದೆಲ್ಲದರ ಆಧಾರದ ಮೇಲೆ ಆಟಗಾರರ ರ್ಯಾಂಕಿಂಗ್ನ ನಿರ್ಧಾರ ಆಗುತ್ತೆ. ಹಾಗೆ ಈ ಪಾಯಿಂಟ್ಗಳ ಆಧಾರದ ಮೇಲೆ ಮತ್ತೆ ನಾರ್ಮ್ಗಳ ಮೇಲೆ ಇಂಟರ್ನ್ಯಾಷನಲ್ ಮಾಸ್ಟರ್, ಅದಕ್ಕೂ ಮೇಲೆ grand master, women grand master ಅಂತೆಲ್ಲ ಪದವಿ ಅಂದರೆ ಟೈಟಲ್ ಕೂಡ ಕೊಡ್ತಾರೆ. ನೀನು ಕೇಳಿದೆ ಅಲ್ವಾ ನಂಬರ್ ಒನ್ ಆಟಗಾರನ ಹೇಗೆ ಡಿಸೈಡ್ ಮಾಡ್ತಾರೆ ಅಂತ. ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್ ಇದ್ದ ಹಾಗೆ ವಿಶ್ವ ಚಾಂಪಿಯನ್ಶಿಪ್ ಟೂರ್ನಮೆಂಟ್ನ ಫಿಡೆ ಅವರು ನಡೆಸ್ತಾರೆ. ಅದರಲ್ಲಿ ಹೆಚ್ಚಿನ ರ್ಯಾಂಕಿಂಗ್ನ ಆಟಗಾರರೆಲ್ಲ ಭಾಗವಹಿಸ್ತಾರೆ. ಹಾಗೆ ಕ್ವಾಲಿಫೈ ಆಗೋಕೆ ಬೇರೆ ಬೇರೆ ಮ್ಯಾಚ್ಗಳು, ಟೂರ್ನಮೆಂಟ್ಗಳು ಇರುತ್ತೆ. ಇದರಲ್ಲಿ ಗೆದ್ದವರಿಗೆ ವಿಶ್ವ ಚಾಂಪಿಯನ್ ಪಟ್ಟ ಸಿಗುತ್ತೆ.
ನಮ್ ದೇಶದ ವಿಶ್ವನಾಥನ್ ಆನಂದ್ ವರ್ಲ್ಡ್ ಚಾಂಪಿಯನ್ ಆಗಿದ್ರಲ್ವಾ?
ಹಾ ಹೌದು, ಎರಡ್ ಸಾವಿರನೇ ಇಸ್ವಿನಲ್ಲಿ ವಿಶ್ವನಾಥನ್ ಆನಂದ್ ಅವರು ಗೆದ್ದಿದ್ರು. ಅವರು ಐದು ಸಲ ವಿಶ್ವ ಚಾಂಪಿಯನ್ಶಿಪ್ ಗೆದ್ದಿದ್ರು. ಭಾರತದಲ್ಲಿ ಚೆಸ್ಸನ್ನ ಜನ ಗುರುತಿಸೋಕೆ ಶುರು ಮಾಡಿದ್ದು, ಪ್ರೊಫೆಷ್ನಲ್ ಆಗಿ ಕಲಿಯೋಕೆ ಆಡೋಕೆ ಶುರು ಮಾಡಿದ್ದು ಇವ್ರ ಪ್ರಭಾವದಿಂದನೇ. ಅದ್ರ ನಂತರ ಭಾರತದಲ್ಲಿ ಚೆಸ್ ಎಷ್ಟು ಬೆಳೀತು ಅಂದ್ರೆ ಈಗ ವಿಶ್ವದಲ್ಲೇ ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ದೇಶ. ಅರವತ್ತಾರು ಗ್ರ್ಯಾಂಡ್ ಮಾಸ್ಟರ್ಗಳಿದ್ದಾರೆ. ವಿಶ್ವದ ಮಹಿಳಾ ರ್ಯಾಪಿಡ್ ಚಾಂಪಿಯನ್ ನಮ್ಮ ದೇಶದ ಕೊನೇರು ಹಂಪಿ ಅವರು. ಬೇರೆ ಬೇರೆ ದೇಶದ ಟೀಮ್ಗಳು ಭಾಗವಹಿಸೋ ವಿಶ್ವ ಚೆಸ್ ಒಲಿಂಪಿಯಾಡ್ನಲ್ಲಿ ನಮ್ಮ ದೇಶಕ್ಕೆ ಈ ಸಲ ಚಿನ್ನ ಸಿಕ್ಕಿದೆ. ಹಾಗೆ ಡಿಸೆಂಬರ್ದಲ್ಲಿ ನಡೆದ ವರ್ಲ್ಡ್ ಯೂತ್ ರ್ಯಾಪಿಡ್ ಚೆಸ್ನಲ್ಲಿ ಭಾರತಕ್ಕೆ ಮೂರು ಚಿನ್ನ ಸಿಕ್ಕಿದೆ. ನಿಹಾಲ್ ಸರಿನ್, ಗುಕೇಶ್, ಪ್ರಜ್ಞಾನಂದ, ದಿವ್ಯಾ ದೇಶ್ಮುಖ್, ಹರಿಕಾ, ವೈಶಾಲಿ, ವಿದಿತ್ ಗುಜರಾತಿ, ಅರ್ಜುನ್ ಎರಿಗೇಸಿ ಈ ಥರ ಭಾರತದಲ್ಲಿ ಎಷ್ಟೊಂದು ಉದಯೋನ್ಮುಖ ಆಟಗಾರರಿದ್ದಾರೆ.
ಸೂಪರ್. ಆದ್ರೆ ಚೆಸ್ ಮ್ಯಾಚ್ ತುಂಬಾ ಹೊತ್ತು ನಡೆಯುತ್ತೆ ಅಲ್ವಾ? ಬೋರ್ ಅಲ್ವಾ ನೋಡೋಕ್ಕೆ?
ಹಾಗೇನಿಲ್ಲ. ಕ್ರಿಕೆಟಲ್ಲಿ test, one day match, twenty twenty ಎಲ್ಲ ಇದ್ದಾಗೆ ಇದರಲ್ಲೂ ಎಷ್ಟೊಂದು ವೆರೈಟಿ ಇದೆ. ತುಂಬ ಹೊತ್ತು ನಡೆಯೋದು ಕ್ಲಾಸಿಕಲ್ ಚೆಸ್, ಹತ್ತು ನಿಮಿಷ ಅಷ್ಟೇ ನಡೆಯೋದು ರ್ಯಾಪಿಡ್ ಚೆಸ್, ಐದು ನಿಮಿಷದ ಆಟ ಬ್ಲಿಟ್ಸ್, ಒಂದು ನಿಮಿಷದ ಆಟ ಬುಲೆಟ್ ಅಂತೆಲ್ಲ ಇದೆ. ಹಾಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬ್ಲೈಂಡ್ ಫೋಲ್ಡ್ ಚೆಸ್ ಅಂತ ಆಡ್ತಾರೆ. ಅದರಲ್ಲಿ ಮನಸ್ಸಲ್ಲೇ ಬೋರ್ಡನ್ನು ನೆನ್ಪಿಟ್ಕೊಂಡು ಎಲ್ಲೆಲ್ಲಿ ಯಾವ ಪೀಸ್ ಇದೆ, ಎದುರುಗಡೆ ಇರೋರು ಹೇಗೆ ಆಟ ಆಡಿದ್ರು ಅನ್ನೋದನ್ನೆಲ್ಲ ನೆನ್ಪಿಟ್ಕೊಂಡು ಆಟ ಆಡಬೇಕು. ಹಾಗೆ ಬ್ಲೈಂಡ್ ಫೋಲ್ಡ್ ಕಟ್ಕೊಂಡು ಬರೀ ಒಬ್ರ ಹತ್ರ ಅಲ್ಲ, ಎಷ್ಟೊಂದು ಜನರ ಹತ್ರನೂ ಚೆಸ್ ಆಡ್ತಾರೆ. ಅಷ್ಟೊಂದು ಎಕ್ಸ್ಪರ್ಟ್ ಆದವರು ಇದ್ದಾರೆ. ಈಗ ಲಾಕ್ಡೌನ್ ಟೈಮಲ್ಲಿ ಅಂತೂ ಕಂಪ್ಯೂಟರಲ್ಲಿ ಆಡೋ ಆನ್ಲೈನ್ ಚೆಸ್ ತುಂಬ ಪ್ರಸಿದ್ಧ ಆಯಿತು. ಎಷ್ಟೊಂದು ಟೂರ್ನಮೆಂಟ್ಗಳು ಆನ್ಲೈನಲ್ಲೇ ಆಯಿತು. ಯೂಟ್ಯೂಬಲ್ಲಿ ಇದರ ಲೈವ್ ಕಮೆಂಟ್ರಿ ಕೂಡ ಬಂತು. ಭಾರತದಲ್ಲಿ ಎಷ್ಟೊಂದು ಗ್ರ್ಯಾಂಡ್ ಮಾಸ್ಟರ್ಗಳು, ಯೂಟ್ಯೂಬ್ ಸ್ಟ್ರೀಮರ್ಗಳೆಲ್ಲ ಚೆಸ್ಸನ್ನು ಆಡೋದನ್ನು, ಅದನ್ನ ಬೇರೆಯವರಿಗೆ ಕಲಿಸೋದನ್ನೆಲ್ಲ ವಿಡಿಯೋ ಮಾಡಿ ಹಾಕಿದ್ದನ್ನು ತುಂಬ ಜನ ನೋಡಿ ಖುಷಿಪಟ್ಟಿದ್ದಾರೆ. ಹಾಗಾಗಿ ಚೆಸ್ ಅಂದರೆ ಬೋರಿಂಗ್, ಅದು ಎಲ್ರಿಗೂ ಅಲ್ಲ ಅಂತ ಇಲ್ವೇ ಇಲ್ಲ.
ಇಲ್ಲಿ ತನಕ ಚೆಸ್ ಆಡೋದ್ರನ್ನ ಕಲಿತಾ ಇದ್ದೆ, ಇನ್ನು ನಿನ್ನ ಜೊತೆ ಮ್ಯಾಚ್ ಕೂಡ ನೋಡ್ತೀನಿ.
<laughs> ಓಕೆ ಓಕೆ ಬಾ.
ನೀವು ಯಾವಾಗಾದರೂ ಚದುರಂಗದ ಆಟ ಆಡಿದ್ದೀರಾ? ಈ ಸಲದ ಚಟುವಟಿಕೆ ಏನಪ್ಪ ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಅಪ್ಪನ ಜೊತೆಗೋ ಅಮ್ಮನ ಜೊತೆಗೋ ಅಕ್ಕ, ಅಣ್ಣ, ತಮ್ಮ, ತಂಗಿ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಚದುರಂಗದ ಆಟ ಆಡಿ. ಇದುವರೆಗೆ ಆಟ ಆಡದೇ ಇರೋರು ಚದುರಂಗದಲ್ಲಿ ಯಾವ ಕಾಯಿಗಳು ಅಂದರೆ ಪೀಸ್ಗಳು ಇರುತ್ತವೆ, ಅದನ್ನು ಬೋರ್ಡ್ನಲ್ಲಿ ಎಲ್ಲೆಲ್ಲಿ ಇಡ್ತಾರೆ, ಅದು ಹೇಗೆ ಚಲಿಸುತ್ತೆ ಅಂತ ಕಲ್ತ್ಕೊಳ್ಳಿ. ಇನ್ನು ಆಸಕ್ತಿ ಇರೋರು ಈ ಮೊದಲೇ ಹೇಳಿದ ಆಟಗಾರರ ಆಟ ನೋಡೋಕೆ ಸಿಗುತ್ತಾ ಅಂತ ಪ್ರಯತ್ನಿಸಿ. ಎಕ್ಸ್ಪರ್ಟ್ ಆಗಿರೋ ಆಟಗಾರರು ಹೇಗೆ ಆಡ್ತಾರೆ ಅಂತ ಅಬ್ಸರ್ವ್ ಮಾಡಿ. ಈ ಚದುರಂಗದ ಆಟ ಹೇಗೆ ಅನ್ನಿಸ್ತು, ಈ ಬಾರಿಯ ಸಂಚಿಕೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೇ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.